ಅಡುಗೆ ಅಂತೂ ಇನ್ನೂ ಮಾಡ್ಬೇಕ್ರಿ. ಇವತ್ತು ಸೋಮವಾರ ಇತ್ತು. ಇನ್ನು ಇಷ್ಟೊತ್ತು ತನಕ ಆಯ್ತು ಎಲ್ಲ ಕೆಲಸ ಮನೆ ತೊಳೆಯೋದು. ಇನ್ನೇನು ಅಡುಗೆ ಮಾಡಬೇಕು. ನಮ್ಮ ದಾನು ಅಂತೂ ಇನ್ನೂ ಬಾಂಡೆ ತಿಕ್ಲಿದ್ದಾಳೆ. ಸುಸ್ಲಾ ತಿರ್ಲಾಗತ್ತಿದ್ರಿ.
ಏನ್ ನಿಂಡೆ ತೆಗ್ಲಿತ್ರಿ? ಅಲ್ಲಿ. ವಲ್ಲ. ಯಾವ ಹೊಲಿತನು.
ಯಾರು ಹೊಡಿತಾರ?
ಕಳಿ ಮತ್ತಿದ ಮತ್ತ ಅಣಿಗಂಡ ಹಂಗತ್ತದ. ಅಣಿಗಂಡ ಅಂಡ ಅಣ್ಣಗ.
ಒಟ್ಟು ಕೂಡಿ ಎಟ್ಟದು? ಒಟ್ಟು ಕೂಡಿ ಎಟ್ಟ? ಹಾ? ತಿಳಿಯುವುದಿಲ್ಲ ನಿಂಗೆ.
ಹೇಳ್ರಿ.
ಊಟ ಮಾಡಮ್ ಬನ್ನಿ. ಇದು ಚೆನ್ನಾಗಿ.
ಸರಿ ಕಡಿಕೊಂಡು.
ಇದು ಗಾಡಿ ಸ್ವಚ್ಛ ಮಾಡಲಿ.
ಗಾಡಿ ಸ್ವಚ್ಛ ಮಾಡಿ. ಮಾತಕ್ಕೋ. ಹೊಲಕ್ಕೆ ಹೊಲತ್ತಿದೇವ್ರಿ ಈಗ. ಟೈಮ 8:30 ಆಗ್ಯದ. ಅವ್ರ ಮುಂಜಾತ್ ಹೋಗ್ಯಾರಿ. ಸ್ವಲ್ಪ ಗಳೆ ಹೊಡೆದಿತ್ತು ನಿನ್ನೆ, ಅದಕ್ಕಾಗಿ ದೌಡ್ ಹೋಗ್ಯಾರ. ನಾವ್ ಇವತ್ತು ನಡ್ಕೋತ ಹೋಗ್ಬೇಕು. ನಾ ನಮ್ಮ ಜಾನು ಇಬ್ರು ನಡ್ಕೋತ ಹೋಗೋದ. ಇನ್ನೊಂದಿವ್ಸ ಕಟ್ಗೆ ಉಳ್ದಾವಲ್ರಿ, ಅವಸ್ ಹೋಗಿ ಬಳಿಬೇಕು. ಬಳದು ಒಂದಿಷ್ಟು ಕಟ್ಗೆಗಳೆಲ್ಲ ಡಿಕ್ಕಿ ಹಾಕವ. ಅದಕ್ಕಾಗಿ ದೌಡ್ ಹೋಗುತ್ತಿದ್ದೇವ್ರಿ ಅಂತ ಬುತ್ತಿ ಅದು ಎಲ್ಲ ಕಟ್ಟಿಟ್ಟಿನಿ. ತೊಗೊಂಬರ್ದಾನು ಕೇಂಡ ಟವಲ್ ತೊಗೊಂಡು ನಿನಗೊಂದು ಟವಲ್ ತೊಗೋಬೇಕು. ಅದ ಅನ್ನೊಂದು ಅಲ್ಲೇ ಒಂದು ಸಿಂಬಿಗೆ ತೋರವ, ಒಂದು ಸಿಂಬಿಗೆ ತಗೋ. ಹೊಂಟಿದ್ದೇವ್ರಿ ಈಗ. ಯಾಕಂದ್ರೆ ಇವತ್ತು ದೌಡ್ ಮಾಡಿದೇವ್ರಿ. ಗಾಡಿ ಮೇಲೆ ಹೋಗಿದ್ರೆ ಹೆಂಗಾರೆ ಲೇಟ್ ಆದ್ರೆ ಭೀ ನಡೀತಿತ್ತು. ಆದ್ರೆ ನಡ್ಕೋತ ಹೋಗೋದಲ್ರಿ ಇವತ್ತು ಹೊಲಕ್ಕೆ, ಅದಕ್ಕಾಗಿ ಲೇಟ್ ಆತಂತೇಳಿ ದೌಡ್ ದೌಡ್ ಮಾಡಿದ್ದೆವು. ಟೈಮ್ ಅಂತೂ 8:30 ಆಗ್ಯದ್ರಿ. ಹೋಗ್ಬೇಕಾದ್ರೆ ಮತ್ತೆ 9, 9:30 ಸರಿನೇ ಬರ್ತದ. ಇಲ್ಲೇ ಕುಂದ್ರವ. ಏ ಜಟ್ಟು. ತೆಗಿ.
ಏನ ಚಿನ್ನಿ?
ಚಾಲು.
ಏನ್ ನಿನ್ನ ಹೆಸರ?
ಪುಟ್ಟಿ.
ಪುಟ್ಟಿ. ಪುಟ್ಟಿ. ಹೌದು, ನಿಮ್ ದಡ ಕೂಡ ಹೋತೇನೆ ಅಪ್ಪ ಊರಿಗೆ. ಸರಿ ಆಯ್ತಂಗಿ. ಏ ಕೊಡು, ಈ ಬುಕ್ಕ ಒಯ್ದಿಡು, ಎಣ್ಣೆ ಅದು ಒಯ್ದಿಡು, ಬುಕ್ಕ ಎಣ್ಣೆ ಹಣಿಗೆ ಎಲ್ಲ ಒಯ್ದಿಡು. ಬರ್ತಾನು. ಇದು ತೊಗರಿ ಕೊಲಿ ಎಲ್ಲಕ್ಕ ಹೊಲಕ್ಕೆ ಬಂದೀವಿ, ಆಯ್ಲಾಗತ್ತೀವಿ. ಗಳೆ ಹೊಡೆದಿದ ರೀ, ಆದ್ರೆ ಟ್ಯಾಕ್ಟ್ರ್ ಗಳೆ ಹೊಡೆದಿದ. ಮತ್ತೊಮ್ಮೆ ಗಳೆ ಹೊಡಿಬೇಕಂದ್ರೆ ಮಳಿನೇ ಬತ್ತಲ್ರಿ, ಹಂಗಾಗಿ ಗಳೆ ಹೊಡಿಲಿಲ್ಲ. ನಾನು ಭೀ ಬಂದಾಡ್ರಿ ಇವತ್ತು ಕಟ್ಟಿಗೆ ಇಲ್ಲಿಕತ್ತು. ಅವರು ಒಂದು ಸ್ವಲ್ಪ ಐಲಾಗತ್ತಾರಿ, ಅಂದ್ರೆ ಅವ್ರಂತೂ ಅಯ್ಯಲ್ಲ, ಹೋತಾರ. ಅವ್ರದ್ದು ಬೇರೆ ಕೆಲಸ ಅದ ಆ ಕಡೆ ಆ ಹೊಲ್ದಾಗ. ಸುಮ್ ಜರ ಐಲತ್ತ. ಏ ತಾನು, ನೀರು ಕುಡಿತೇನೆ ಬಾ. ತರ್ಲಿ ನಿನಗ? ಚರ್ಗಿ ತಂಬರ್ದಾನು. ಟೈಮ್ ಅಂತೂ 2 ಆಗ್ಯದ್ರಿ, 2 ಮ್ಯಾಲ ಆಗ್ಯದ, 2:30 ಅಲ್ಲತ್ತದ. ಅವರು ಇಡ್ತಾಕ ಸ್ವಲ್ಪ ಬ್ಯಾರೆಲ್ಲ ತುಂಬಿ ನೀರು ಕುಡಿಸಿ ಬರ್ಲಿಕ್ಕೆ ಹೋಗಿರಿ ಎತ್ತುಗಳಿಗೆ. ಅದಕ್ಕೆ ಈಗ ಊಟ ಮಾಡ್ತೀವ್ರಿ.
ದಂಧಿ ಮಾಡೋರಿಗೆ ಹಸು ಆಗಲ್ಲ, ಸುಮ್ ಕೂತವ್ರಿಗೆ ಭಾಳ ಹಸು ಆಗ್ತದೆ. ತಂದಿ ಬುತ್ತಿ ಕೆಂಡ ಟಾವಲ್ ಅಂತ ತರ್ಬೇಕಿಲ್ಲ ಈ ಕಡೆ. ಬಾರ್ದ ನಾವು ಸರಿ ತಂದಿ. ಲೈಟ್ ಬಂದು ಎಟ್ಟಕ್ಕ ಊಟ ಮಾಡುತ್ತವ್ರೀಗ. ಬಾರೆ ದಾನು. ಏ ಅಮ್ಮ, ಕೊಳ ತೋಲಿ. ಹ್ಞೂ, ಅಲ್ಲೇ ಇರ್ಲಕ್ಕಿಲ್ಲ. ಮನೆಗೆ ಬಿಟ್ಟಿದ್ದೇವ್ರಿ ಈಗ. ಕಟ್ಟಿಗೆ ಅಂತೂ ಒಂದಿಷ್ಟು ಆಯ್ದವ್ರಿ. ಅಲ್ಲಿ ಕಾಣಿಸ್ತೋಡ್ರಿ, ಇಷ್ಟು ಐದಿದ್ದೇವು ಡಿಗ್ಗಿ ಬಿದ್ದಿದ್ದು. ಆದ್ರೆ ಇನ್ನ ಈ ಕಡೆ ಇಟ್ಟು ಆಯ್ಯದ. ಟೈಮ್ ಅಂತೂ 5:30 6 ಅಲ್ಲತ್ತದ ರೀ. ನಾ ಬಿಸಿಲಂತೂ ಮನಾರ್ ಕಾಣತ್ತದ ಖರೆ. 6 ಆತದ ಅಂತೇಳಿ ಹೊಂಟಿದ್ದೇವೆ ರೀ. ಮಡಿ ಕಡೆ ಹೋಗ್ಲಿದ್ದೇವ್ರಿ, ಮನೆಗಂತೂ ಇನ್ನೂ ನಡೆದಿಲ್ಲ. ಟಾವಲ್ ಗೊತ್ತೋಲಿ. ಅವಕ್ಕಂತೂ ಇನ್ನೂ ಸುಟ್ಟಿಲ್ಲ ರೀ. ಅಂದ್ರೆ ಕಡಿಗೆಗಳು ಬಳದು ಸುಟ್ಟಿಲ್ಲ, ಒಂದಿಷ್ಟು ಡಿಗ್ಗಿ ಹಾಕ್ಬೇಕಲ್ಲಿತ್ತಿದ್ದೆವು. ಮುಳ್ಕಿವೆಲ್ಲ ಸುಡು ತೆಗಿಬೇಕು. ಅದೊಂದು ಪಟ್ಟಿ ಒಂದು ಅರ್ಧ ಬೆಳೆದಿದ್ದೇವ್ರಿ ಈಗ ಮ್ಯಾಲಿನ ಪಟ್ಟಿ. ಆದ್ರೆ ಇದು ಇನ್ನೂ ಬೆಳೆದಿಲ್ಲ ರೀ. ಇದು ಮೊನ್ನೆ ಸ್ವಲ್ಪ ಬಂದು ಬೆಳೆದಿದ್ದೇವು.
ಮೆಟ್ಗಿ ಕಡೆ ಅಂತೂ ಇನ್ನು ಈಗ ಬಂದೇವ್ರಿ. ಒಂದು ಸ್ವಲ್ಪ ಕಟ್ಗೆ ಅಯ್ಯ ಹೊಲ ಒಂದು ದೂರ ಐತ್ರಿ. ಅಂದ್ರೆ ಅಷ್ಟೇ ಸ್ವಲ್ಪ ಒಂದು ಎರಡು ಹೊಲ ದೂರ ಇತ್ತು. ಅದಕ್ಕೆ ಅವರು ಒಂದು ಸ್ವಲ್ಪ ಎತ್ತುಗಳಿಗೆ ಮೇವು ಹಾಕ್ಲಕತ್ತಾರ ರೀ. ನಾವು ಈಗ ಮನೆಗೆ ಹೋಗ್ತೇವ್ರಿ. ತೊಗರಿ ಗುಣಕ ಅಂತೂ ಐದೇವ್ರಿ ಆತ. ಆದ್ರೆ ಇನ್ನೂ ಬಕ್ಕು ಉಳ್ದದ್ರಿ, ಇನ್ನೂ 2-3 ದಿನ ಆಗ್ತದ. ಅದಕ್ಕೆ ಒಂದಿಷ್ಟು ಬಳದೇವು ಇವತ್ತು ಬಂದು.